Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನಮ್ಮಪ್ಪ ಅವ್ರ ತೋಟದಲ್ಲಿ, ಅಂದರೆ ಕಾಫಿ ತೋಟದಲ್ಲಿ ಕೋಕೋ ಫ್ರೂಟು ಗಿಡಗಳನ್ನ ಬೆಳೆಸಿದ್ದಾರೆ. ಹಾಗೆ ಎಷ್ಟು ಕೋಕೋ ಫ್ರೂಟ್ ಗಿಡಗಳಿದೆ, ಎಷ್ಟು ಹಣ್ಣು ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ಬನ್ನಿ. ನಾನು ನಮ್ಮಮ್ಮ ಹೀಗೆ ಕಾಫಿ ಬೆಳೆ ಕೆಳಗೆ ಬಿದ್ದಿರುತ್ತೆ, ಅದನ್ನು ಹೆರಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಫ್ರೀ ಟೈಮಲ್ಲಿ ಹೋಗ್ತಿದ್ವಿ. ಅಪ್ಪ ಅಲ್ಲೇ ಕಾಫಿ ತೋಟದಲ್ಲಿ ಕಪಾತು ಮಾಡ್ತಾಯಿದ್ರು. ಅಂದರೆ ಕಾಫಿ ಗಿಡಗಳನ್ನ ಕಪಾತು ಮಾಡಿ ನೀರು ಹಾಯಿಸೋ ಟೈಮ್ ಸೀಸನ್ ಅಲ್ವಾ, ಹಾಗಾಗಿ ಸ್ವಲ್ಪ ಕಾಫಿ ಗಿಡಗಳನ್ನ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ಅಪ್ಪನ ಕರ್ಕೊಂಡು ಕೋಕೋ ಹಣ್ಣು ಎಷ್ಟು ಬಿಟ್ಟಿದೆ ಅಂತ ಹೇಳ್ಬಿಟ್ಟು ತೋರಿಸ್ಲಿಕ್ಕೆ ಹೋಗ್ತಿದ್ದಾರೆ. ಆದರೆ ನಮ್ಮ ತೋಟದಲ್ಲಿ ಕೋಕೋ ಫ್ರೂಟ್ ಬಿಟ್ಟಿದೆ ಹೌದು, ಇದರಿಂದ ನಮಗೇನು ಲಾಭ, ಏನಾದರೂ ಯೂಸ್ ಇದೆಯಾ, ಯಾಕೆ ಬೆಳೆಸಿದ್ದಾರೆ ನಮ್ಮಪ್ಪ? ಕೃಷಿಕ ಆದಮೇಲೆ ಎಲ್ಲ ಥರ ಹಣ್ಣು ಬೆಳೆಸಿದ್ರೆ ಏನು ತಪ್ಪೇನಿಲ್ಲ, ಅದೊಂಥರ ಖುಷಿನೇ ಅಲ್ವಾ. ಇದರಿಂದ ನಮಗೇನು ಲಾಭ ಅಂತ ಏನಿಲ್ಲ. ಹಾಗೆ ಮುಂದಕ್ಕೆ ಹೋಗ್ತಾ ಒಂದು ಗಿಡ ಸಿಕ್ತು, ಬಟ್ ಅದರಲ್ಲಿ ಹಣ್ಣು ಆಗಲಿ ಕಾಯಾಗಿ ಇರಲಿಲ್ಲ, ಆಲ್ರೆಡಿ ಒಣಗಿ ಹೋಗ್ಬಿಟ್ಟಿದೆ. ಹಾಗೆ ಮುಂದಕ್ಕೆ ನಾನು ಪಪ್ಪ ಹೋದ್ವಿ, ಮಮ್ಮಿ ಆ ಕಡೆ ಬೇಳೆ ಹೆರಕ್ಲಿಕ್ಕೆ ಅಂತ ಹೋದರು. ನೋಡಿ, ಇಲ್ಲೇ ಮುಂದಕ್ಕೆ ಒಂದು ಮರ ಸಿಕ್ತು, ಹಣ್ಣು ಕೂಡ ಕೈಗೆ ಚೆನ್ನಾಗಿ ಸಿಕ್ತು. ಕೊಯ್ಲಿಕ್ಕೆ ಕಷ್ಟ ಏನಿಲ್ಲ, ಈಸಿನೇ. ನಮಗೆ ಇದರ ಬಗ್ಗೆ ಅಷ್ಟು ಐಡಿಯಾಸ್ ಇಲ್ಲ. ಹಾಗೆ ಚಿಕ್ಕ ಗಿಡದಲ್ಲಿ ತುಂಬ ಆ ಕಡೆ ಎಲ್ಲ ಏನು ಕೊಕ್ಕೋ ಹಣ್ಣುಗಳು ಬಿಟ್ಟಿತ್ತು. ಒಂದನ್ನು ಕೊಯ್ದುಬಿಟ್ಟು ಅಪ್ಪ ತೋರಿಸ್ತಾರೆ ಒಳಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು. ನಾನು ಅದರ ಟೇಸ್ಟ್ ಕೂಡ ಮಾಡಿ ನೋಡಲಿಲ್ಲ, ನೋಡುವ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹೊರಗಡೆಯಿಂದ ಒಂದು ಯೆಲ್ಲೋ ಕಲರ್ ಆಗಿ ಒಳಗಡೆ ಏನು ಅದು ವೈಟ್ ಕಲರ್ ಬೀಜ ಆ ಟೈಪಲ್ಲಿ ಇರುತ್ತಂತೆ. ಅಪ್ಪ ಹೀಗೆ ತೋಟಕ್ಕೆ ಹೋಗ್ತಾ ಬರ್ತಾ ಏನೂ ತಿನ್ನಲಿಕ್ಕೆ ಸಿಗಲಿಲ್ಲ ಅಂತ ಹೇಳಿದ್ರೆ ಇದನ್ನು ಸುಮ್ಮನೆ ಹಾಗೆ ತಿಂತಾರೆ. ತಿನ್ನೋಕ್ಕೆ ಏನು ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಹುಳಿ ಹುಳಿ ಹಾಗೆ ಇರುತ್ತೆ. ಈ ಹಣ್ಣು ಹೆಚ್ಚಾಗಿ ಜೂನ್ ಜುಲೈ ಮಳೆಗಾಲದ ಟೈಮಲ್ಲಿ ತುಂಬಾ ಕಾಣಸಿಗ್ಬೋದು ಮರಗಳಲ್ಲಿ. ಹಾಗೆ 2 ತಿಂಗಳ ನಂತರ ಏನಾಗುತ್ತೆ, ಕೆಳಗೆ ಬಿದ್ದು ಹಾಗೆ ವೇಸ್ಟಾಗಿ ಕೊಳಿತಾ ಇರುತ್ತೆ. ಮತ್ತು ತೋಟಕ್ಕೆ ಹೋಗ್ತಾ ಬರ್ತಾ ಇರಬೇಕಾದ್ರೆ ಇದನ್ನು ಹೆರ್ಕೊಂಡು ಬಂದು ನಾವು ಸಾಕಿರೋ ಪ್ರಾಣಿ ಹಸುವಿಗೋ ಅಥವಾ ಹಂದಿಗೋ ಹೀಗೆ ಹಾಕ್ತಾರೆ. ನಮಗೆ ಈ ಹಣ್ಣನ್ನು ಏನು ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅಂತ ಅಷ್ಟು ಐಡಿಯಾ ಇಲ್ಲ. ಸುಮ್ಮನೆ ಬೆಳೆಸಿದ್ದಾರೆ, ಹಣ್ಣು ಬಿಟ್ಟಿದೆ, ಕೊಕ್ಕೋ ಹಣ್ಣು ಬೆಳೆದಿದ್ದೀವಿ ಅಂತ ಹೇಳಿ ಖುಷಿ ಪಡ್ತೀವಿ ಅಷ್ಟೇ. ಇವಾಗ ಅದನ್ನು ಓಪನ್ ಮಾಡಿ ಅಪ್ಪ ತೋರಿಸ್ತಾರೆ ನೋಡಿ ಒಳಗಡೆ ಹೇಗಿದೆ ಅದರ ಬೀಜ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿಯಾಗಿ ಒತ್ತೊತ್ತಾಗಿ ಬಿಟ್ಟಿದೆ. ಅಪ್ಪ ಕೂಡ ತಿಂದು ನೋಡಿದ್ರು, ನಾನು ಕೂಡ ಒಂದು ತಗೊಂಡು ಟೇಸ್ಟ್ ಮಾಡಿದೆ. ಸ್ವಲ್ಪ ಹುಳಿ ಹುಳಿಯಾಗಿದೆ. ಸ್ವಲ್ಪ ಹಣ್ಣಿನ ಬೀಜನ ಹೆರಕಿಟ್ಬಿಟ್ಟು ಒಣಗಿಸಿಟ್ಟಿದ್ರು ಅಂತೆ, ಮತ್ತು ಅದೆಲ್ಲ ವೇಸ್ಟ್ ಅಂತ ಹೇಳ್ಬಿಟ್ಟು ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ. ಅದರ ಬೀಜ ಒಣಗಿಸಿದಾಗ ಸೇಮ್ ಬಾದಾಮ್ ಬೀಜ ಥರನೇ ಇರುತ್ತೆ ನೋಡಿ ಹೀಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಕೋ ಕೋ ಫ್ರೂಟ್ ಬಿಟ್ಟಿರೋದು. ನಾನು ಈ ಮುಂಚೆನೇ ಹೇಳಿದೆ, ನಮ್ಮಪ್ಪ ಕೃಷಿಕ ಆಗಿರೋದ್ರಿಂದ ಎಲ್ಲ ಥರದ ಫ್ರೂಟಿ ಗಿಡಗಳನ್ನ ಕೂಡ ನೆಟ್ಟಿದ್ದಾರೆ. ಅದರಲ್ಲಿ ಇದು ಕೂಡ ಒಂದು. ಈ ಹಣ್ಣನ್ನು ನಾವು ಹೇಗೆ ಯೂಸ್ ಮಾಡಬೇಕು, ಯಾರಿಗೆ ಕೊಡಬೇಕು, ಇದು ಕೆಜಿಗೆ ಎಷ್ಟು, ಇದರ ರೇಟೆಲ್ಲ ನಮಗೆ ಅಷ್ಟು ಗೊತ್ತಿಲ್ಲ. ನಮ್ಮ ತೋಟದಲ್ಲಿಯೂ ಕೂಡ ಈ ರೀತಿ ಬೆಳೆಗಳನ್ನ ಬೆಳೆಸ್ಬೋದು ಅಂತ ಹೇಳಿಬಿಟ್ಟು ಒಂದು ಐಡಿಯಾ ಸಿಕ್ತು. ಬಟ್ ಇದನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅಂತ ಹೇಳೋದು ಅಷ್ಟು ಗೊತ್ತಿಲ್ಲ. ಬಟ್ ನಿಮಗೇನಾದರೂ ಗೊತ್ತಿದ್ದರೆ ಇದರ ಬಗ್ಗೆ ಮಾಹಿತಿನ ಖಂಡಿತ ತಿಳಿಸಿ. ನನಗೆ ನಮ್ಮ ತೋಟದಲ್ಲಿ ಕೊಕ್ಕೋ ಹಣ್ಣು ಬಿಟ್ಟಿರೋದು ನೋಡಿ ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಖುಷಿ ಆಯಿತಾ? ನನ್ನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.